ಪಟೇಲ್ರೇ, ಪಟೇಲ್ರೇ, ಪಟೇಲಪ್ಪ, ಪಟೇಲಪ್ಪ.
ಏನ್ಲಾ, ಏನ ಕೂಕಂಡಿ?
ಓ ಪಟೇಲಪ್ಪರೇ, ನಿಮ್ಮ ಕುಟುಂಬ ಮಾತಾಡ್ಬೇಕಾಗಿತ್ತು.
ಏನ್ಲಾ, ಹೋಗಿದ್ಲಾ? ಹೋಗಿದ್ದ ಅನ್ಬಿಟ್ಟು ಮಾತಾಡ್ಕೊ ಬಂದ?
ಹ್ಞೂ ಪಟೇಲಪ್ಪರೇ, ಅಲ್ಲಿಗೆ ಹೋಗಿದ್ದೆ.
ಏನಂದೊಂದ್ಲಾ?
ಪಟೇಲಪ್ಪರೇ, ಭಾಳ ದುರಂಕಾರ ಅವನಿಗೆ. ಅಷ್ಟಿಷ್ಟು ದುರಂಕಾರ ಅಲ್ಲ ಕಣ್ ಪಟೇಲಪ್ಪರೇ, ಭಾಳ ಭಾಳ ದುರಂಕಾರದಲ್ಲ ಅವನೇ ಮಾತ್ರ.
ಯಾಕ್ಲಾ, ಏನಂದೊಂದ್ಲ ಅವನು?
ಅಲ್ಲ ಕಣ್ ಪಟೇಲಪ್ಪರೇ, ಅವ್ನಿಗೆ ಎಷ್ಟು ದುರಂಕಾರ ಇದ್ರೆ ಹಾಂ ಮತ್ತೆ ನಾನಂದೆ ನನಗೆ ಹತ್ತು ರೂಪಾಯಿ ಕೊಡ್ತಾರೆ, ನಿನ್ಗೆ ಹದಿನೈದು ಇಪ್ಪತ್ತು ರೂಪಾಯಿನೇ ಕೊಡ್ತಾರೆ, ಬಾ ನಿನ್ನ ಕೆಲಸಕ್ಕೆ ಅಂತ ಅಂದ. ಹಂಗಂದಿದ್ಕೆ ನಾನಂದೆ ಹದಿನ ಹದಿನೈದು ರೂಪಾಯಿ ನಮ್ಗೆ ಹತ್ತು ರೂಪಾಯಿ ಕೊಡ್ತಾರೆ, ನಿನ್ಗೆ ಹದಿನೈದು ರೂಪಾಯಿನೇ ಕೊಡ್ತಾರೆ. ಆಮೇಲೆ ಮೂರೊತ್ತು ಊಟ, ಆಮೇಲಿಂದ ಎಲ್ಲ ಸೌಕರ್ಯನೂ ಚೆನ್ನಾಗದೆ, ಆಮೇಲಿಂದ ಸೊ ನಿನ್ಗೆ ಏನು ಬೇಕು ಎಲ್ಲ ನೋಡ್ಕೊತಾರೆ ನಿಜವಾಗಿ. ಬಂದ್ಬಿಟ್ಟು ನಾ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಬಾ ಅಂತಂದ್ರೆ ಎಂತ ಮಾತಂದ ಗೊತ್ತಾ ಪಟೇಲಪ್ಪರೇ?
ಏನಂದೊಂದ್ಲಾ?
ಪಟೇಲಪ್ಪರೇ, ಮತ್ತೆ ನಾನೇ ಹದಿನೇಳು ರೂಪಾಯಿ ಮೂರೊತ್ತು ಊಟ, ವರ್ಷಕ್ಕೆ ಜೊತೆ ಬಟ್ಟೆ, ಟೀ ಕಾಫಿ ಎಲ್ಲನೂ ಕೊಡ್ತೀನಿ, ಬಂದು ನಿಮ್ಮ ಪಟೇಲಪ್ಪನೇ ಬೇಕಾದ್ರೆ ಕೆಲ್ಸಕ್ಕೆ ಸೇರ್ಕೊಳ್ಳಿ ನನ್ನ ಮನೆಗೆ ಅಂತಾನಲ್ಲ, ಅವ್ನಿಗೆ ಎಷ್ಟು ತಿಗಕೊಬಿರ್ಬೇಕು ಅವ್ನಿಗೆ.
ಎಲ್ಲ ಬಡ್ಡಿ ಐದ್ನೆ ಹಂಗನ್ಬಿಟ್ಟನ್ಲ ಅವನು. ಯಾಕೋ ಜಾಸ್ತಿ ಆಗೋಯ್ತು ಕಲ. ಲೋ ಪ್ರಿಯಾ, ಏನ್ಲ ಸಮಾಚಾರ? ಒಂದು ಅರ್ಥ ಐತಿಲ್ವಲ್ಲ, ಏನು ಕತೆ ಅಂತಾನೆ ಅರ್ಥ ಐತಿಲ್ಲ.
ಅಯ್ಯೋ ಪಟೇಲಪ್ಪರೇ, ಏನಂತ ಹೇಳ ನಾನು?
ಲೋ, ನೀನು ಸಿ ಅದ್ರ ಮೇಲೆ ನಿಗಾ ಇಡ್ಲಾ?
ಏ ಪಟೇಲಪ್ಪರೇ, ನೀವೇನು ದಡ್ರ ಅಲ್ಲ? ಅವನು ಎಷ್ಟೇ ಕಾಸು ಕೊಟ್ರು ನಾನು ಹೋಯ್ಕಿಲ್ಲ, ಕೋಟಿ ಕೊಟ್ರು ಹೋಯ್ಕಿಲ್ಲ ಅಂದ ಅವನು. ಇನ್ನೇ ಯಾಕೆ ಉಳ್ಕೊಂಡನ್ ಪಟೇಲಪ್ಪರೇ? ನಿಮಗೆ ಅಷ್ಟು ಹೊರವಾಯ್ಕಿಲ್ವಾ? ಏನೋ ಕಾಲು ಸಂಬಂಧ ಇರತ್ಕೆಯ.
ಅವ್ರು ಹೆಂಗಾರು ಮಾಡಿ ಅವಳು ನೆಮ್ಮದಿ ಹಾಳು ಮಾಡಕ್ಕೆ ಸಮಾಧಾನ ಇಲ್ಲ ಕಲ. ಅವತ್ತಿಂದ ನಿದ್ದೆ ಬತ್ತಿಲ್ಲ. ಆ ಪುಟ್ಟಿ ನನಗೆ ಬಾವಿ ತಾವು ಯಾವಾಗ ಚೌ ಚೌಕೆಲ್ಲ ಹೊಡೆದ್ಲು, ಅವತ್ತಿಂದ ನಿಜಕ್ಕೂ ನನಗೆ ಕಣ್ಣ ಮುಚ್ಚಿ ನಿದ್ರೆ ಮಾಡಿಲ್ಲ ಕಲ ನಾನು. ನಿದ್ದೆ ಮಾಡಿ ಎಷ್ಟು ದಿವಸ ಆಯ್ತು ಗೊತ್ತಲ್ಲ? ಅವ್ರ ಅಕ್ಕನ್ಗೆ ಈ ಬಡ್ಡಿಗಿಂತ ಹೆಚ್ಚು ದುರಂಕಾರ, ಅವಳಿಗಿಂತ ಇವಳಿಗೆ ಹೆಚ್ಚು ದುರಂಕಾರ, ಇವಳಿಗಿಂತ ಅವಳಿಗೆ ಹೆಚ್ಚು ದುರಂಕಾರ. ಬಡ್ಡಿರು ಯಾವ ಥರ ಆಡ್ತಾರೆ ಗೊತ್ತಲ್ಲ ಇಬ್ರು ಸೇರ್ಕೊಂಡು. ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಕಲ ಕರಿಯ. ನೋಡ್ಲ ಕರಿಯ, ಹೆಂಗಾರು ಮಾಡಿ ಇದನ್ನ ಎಲ್ಲಾರ್ಗೂ ಪ್ರಚಾರ ಮಾಡ್ಕೊಬಲ್ಲ. ಅವ್ರು ಊರವ್ರಿಗೆ ಎಲ್ಲಾರ್ಗೂ ಹೋಗ್ಬೇಕು, ಒಬ್ರಿನ ಕಿವಿ ಒಬ್ರ ಕಿವಿಗೆ ಒಬ್ರ ಕಿವಿಗೆ ಹಾಕೊಂಡು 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 ಯಾರು ಸರಿಯಾಗಿರೋ ಕಿವಿಗೆ ಹಾಕ್ಲ, ಯಾರು ಸರಿಯಾಗಿರೋ ಹೆಂಗ್ಸ್ರನ್ ಕಿವಿಗೆ ಹಾಕ್ಬಿಟ್ಟು
ಯಾಕೇನು ಬುದಿ ಹಾಕಾಕೈತದೆ ಬುಡಿ. ಯಾರ ಕಿವಿಗಾರ ಹಾಕ್ತೀನಿ ಸರಿಯಾಗಿ, ಯಾರ ಕಿವಿಗಾರ ಹಾಕಿದ್ರೆ ಹೆಂಗ್ಸ್ರ ಕಿವಿಗೆ ಊರು ತುಂಬ ಪ್ರಚಾರ ಮಾಡ್ಕೊ ಬರ್ತಾರೆ.
ಊರು ತುಂಬ ಪ್ರಚಾರ ಆಗಬೇಕು, ಅವಳ ಮೇಲೆ ಕೆಟ್ಟ ಹೆಸರು ಬರಬೇಕು, ಜನಗಳೆಲ್ಲ ಕ್ಯಾಕುರ್ಸಿ ತೂ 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 ಅಂತ ಉಗಿಬೇಕು. ಹಲೋ, ಅವಳು ಹಿರಿ ಗಣ್ಣೂರು ಯಾರ್ದು ಗೊತ್ತಾ ನಿನಗೆ?
ಪಕ್ತೂರ ಯಾಕನ್ ಬುದಿ?
ದೂರ ಇಲ್ಲ ಬಲ ಓಟ್ ಬರೋದವ್ರ ಊರಿಗೆ.
ಅಯ್ಯೋ ಬುದಿ, ತೋಟಕ್ಕೆ ನೀರು ಹಾಯಿಸ್ಬೇಕು, ಹಂಗೆ ತೋಟದಲ್ಲಿ ಕಳೆ ಕೀಳ್ಬೇಕು ಕಣ್ ಬುದಿ.
ಲೋ, ನಿಮ್ಮ ಅಪ್ಪಂದು ಅದು ತೋಟ ಶುಂಠಿ ನಿಮ್ಮ ಅಪ್ಪಂದೋ ಇಲ್ಲ ನಿಮ್ಮ ತೋಟ ನಿಮ್ಮ ಅಪ್ಪಂದೋ ಯಾವ್ದಲ್ಲ ನಿಮ್ಮ ಅಪ್ಪಂದು?
ಅಯ್ಯೋ ಬುದಿ, ಅದ್ ಯಾಕಂಗಂದಿರಿ ಬುದಿ, ನಿಮ್ದೇ ಅಲ್ವಾ?
ಅದೇ ಒಣಗೋಲಿ ಬಾಲ ನೀರ ಯಾಯ್ಸೋದ್ರಾಯ್ತು, ಹೋದ್ರೆ ನಮ್ಮ ಅಪ್ಪಂದು ಹೋಯ್ತಾರೆ, ನಿಂದೇನಾದ್ರು ಓದದ್ಲ?
ಆ ಇಲ್ಲ ಕಣ್ ಬುದಿ, ಹೋದ್ರೆ ನಿಮ್ಮ ಅಪ್ಪದೇ ತಾನೇ, ನನ್ಗೇನು ಹೋದ್ರು ಹೋಲಿ ಬಿಡಿ ಬುದಿ.
ನೀ ತಿಂದು ಬಡ್ಡಿ ಐದ್ನೆ ನಾನು ನಮ್ಮ ಮಾತಂಗಂದ್ರೆ ಹಂಗಾರೆ ಹೊಂಟೋಗ್ಬಿಟ್ಲಾ? ಆ ತಿಂದು ಮನೆಗೆ ದ್ರೋಹ ಬಗಿತೀಯಲ್ಲ.
ಅಯ್ಯೋ ಬುದಿ, ಇದೇನಿದು ಏನಂದ್ರು ಬೈತೀರಲ್ಲ ನೀವು, ಒಳ್ಳೇದಂದ್ರು ಬೈತೀರಿ, ಕೆಟ್ಟದಂದ್ರು ಬೈತೀರಲ್ಲ.
ಹಂಗಲ್ಲ ಕಲ್ಲ ಕರಿಯ, ಮತ್ತೆ ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ.
ಬಲ ಯಾರಿಗಾರ ಒಂದು ನಾಲ್ಕು ಜನ ಹೆಂಗಸ್ರುಗಳಿಗೆ ಹೇಳ್ಬಿಟ್ಟು ಬರಲ್ಲ, ಮಾಡ್ಕೊಂಡವನೆ ಮಾಡ್ಕೊಂಡವನೆ ಅನ್ನೋದು ಎಲ್ಲರಿಗೂ ಇಡೀ ಊರಿಗೆ ಗೊತ್ತಾಗಬೇಕು. ಗಬ್ಬು ಎಳ್ಸ್ಬಿಡ್ಲ.
ಆಯ್ತು ಕಣ್ಬುದಿ, ನಮ್ಮ ಚನ್ನಿಗೆ ಹೇಳಿದ್ರೆ ಪಕ್ಕಡಿಂದ ಹೇಳ್ಕೊ ಬರ್ತಾಳೆ ಬಿಡಿ, ಅದಕ್ಕೆ ತಲೆಗೆಸ್ಕೊಂಡಿರಿ ನೀವು.
ಹೇಳು ಹೇಳು, ಒಕ್ಕಡಿಂದ ಎಲ್ಲರಿಗೂ ಹೇಳ್ಕೊ ಬರ್ಬೇಕು ನೀನು.
ಸರಿ ಸರಿ ಆಯ್ತು ಕಣ್ಬುದಿ, ನಾನು ಹೇಳ್ಕೊ ಬರ್ತೀನಿ, ನೀವೇನು ತಲೆಗೆಸ್ಕೊಬಿಡಿ ಬಿಡಿ.
ಅಲ್ಲಿ ಹೆಂಗೆ ಅಲ್ಲಿ ಸಮಾಚಾರ ಏನಿಲ್ಲ? ಗಂಡ ಮನೆ ಆಸ್ತಿ ಬದುಕು ಏನಾದ್ರು ಕೊಟ್ಟಿದ್ದಾರಾ?
ಏನೂ ಇಲ್ಲ ಕಣ್ಬುದಿ, ಏನು ಕೊಟ್ಟಿಲ್ಲ. ಕರೆದ್ರಂತೆ, ಇವಳೇ ಹೋಗ್ನಿಲ್ವಂತೆ.
ಓಹೋ, ಯಾರು ಬಂದು ಕರೆದವರು?
ಅವ್ರಿಗೆ ಮೈದ ಮೈದ ಬಂದಿದ್ದಂತೆ ಕರೆಯಕ್ಕೆ.
ಓ, ಅವನಿಗೂ ಇವಳಿಗೂ ಏನು ಸಂಬಂಧ?
ಏನು ಸಂಬಂಧ, ಏನೋ ಕಾಲ್ ಸಂಬಂಧ ಇರ್ಬೇಕು, ಆಗಾಗ ಬಂದು ಬಂದು ಹೋಯ್ತಾ ಇರ್ತಾನೆ ಅವನುವೇ.
ಅವ್ರ ಅವ್ವ ಅದೇ ಕಲ ಪುಟ್ಟಿರತ್ತೆ.
ಇಲ್ಲ ಇಲ್ಲ, ಅವ ಅಮ್ಮನಿಗೆ ಇವಳು ಕಂಡ್ರಾಯ್ಕಿಲ್ಲ. ಇವಳು ಜಗಳಾಡ್ಕೊಂಡು ಇಲ್ಲಿ ಬಂದಿತ್ಕಲ್ವಾ, ಅವಳ ಮಗ ಕೆರೆ ಬಿಸತ್ತೋಗಿದ್ದು, ಅದಕ್ಕೆ ಪುಟ್ಟಿ ಕಂಡ್ರಾಯ್ಕಿಲ್ಲ. ಇವಳನ್ನ ಆದಷ್ಟು ದೂರದಲ್ಲೇ ಮಡ್ಗವ್ರೆ ಅದಕ್ಕೆ.
ಓಹೋ, ಹಂಗೋ, ಹಂಗಾರೆ ಇಲ್ಲಿ ಮುಗ ನೋಡಕ್ಕೂ ಬರಕಿಲ್ಲ.
ಇಲ್ಲ ಕಣ್ಬುದ್ದಿ, ಅವಳು ಬಂದೆಲ್ಲ ಅಮ್ಮ ಒಂದ್ಸತಿನುವೇ.
ಒಳ್ಳೇದು ಒಳ್ಳೇದು. ನಡ್ಲಾ ಕಟ್ಲ ಗಾಡಿಯ, ಹೋಗ್ಬಿಟ್ಟೆ ಬಂದ್ಬಿಡದ. ಅದೇನದು ಹಾಗೆ ಬಿಡ್ಲಿ, ಎಲ್ಲಾನು ಹೇಳ್ಬಿಡ್ಬೇಕು. ನೋಡ್ಲಾ, ನೀನು ನೀನೇನು ಹೇಳ್ಬೇಕು ಹೇಳು. ಅವಳನ್ನ ಅವರಿಬ್ರು ಮಾಡ್ಕೊಂಡಿರೋದ ನನ್ನ ಕಣ್ಣಾರ ನಾನೇ ನೋಡಿವ್ನಿ, ಅವರಿಬ್ರು ಜೊತೆಲಿದ್ದಿದ್ದ ನಾನೇ ನೋಡೀನಿ ಅಂತ ನೀನು ಹೇಳ್ಬೇಕು ಸಾಕ್ಷಿಯ.
ಅಯ್ಯೋ ಬುದಿ, ನಾನು ನೋಡಿಲ್ಲ ಕಣ್ಬುದಿ, ಹಂಗಂತಾರೆ ಅಷ್ಟೇ ಇರ್ಬೋದು ಅಂತ ಅಂದಿದ್ದು ಅಷ್ಟೇ. ನಾನು ಹಂಗೆಲ್ಲ ಇಟ್ಕೊಂಡಿರೋದನ್ನ ನಾನು ನೋಡಿಲ್ಲ, ಅವಳಿಗೂ ಇವನಿಗೂ ಸಂಬಂಧ ಇರೋದನ್ನ ನಾನು ನೋಡಿಲ್ಲ ಕಣ್ಬುದಿ.
ಅಯ್ಯೋ ಅಯ್ಯೋ, ಸುಮ್ಮನೆ ನನ್ನಕ್ಕೆ ರೋಗ ನಿನಗೆ? ಸುಮ್ಮನೆ ಹಂಗನ್ನದಪ್ಪ, ನನಗೆ ಸಿಕ್ಕಾಕೊಂಡ್ಬಿಟ್ಟಿದ್ರು ಅಲ್ಲಿ ಇಲ್ಲಿ ಹೊಲ್ತಾವು ಏನೇನೋ ಸಿಕ್ಕಾಕೊಂಡಿದ್ಲು ಅಂತ ಸುಮ್ಮನೆ ಹೇಳ ನೀನು. ಸುಮ್ಮನೆ ಹೇಳಕ್ಕೇನಿಲ್ಲ ನಿನಗೆ, ನಾನೆಲ್ಲಾನು ಮಾತಾಡ್ತೀನಿ, ನೀನು ಹ್ಞೂ ಹ್ಞೂ ಅನ್ನಕ್ಕೇನು ರೋಗ ನಿನಗೆ?
ಆ ಬುದಿ, ಅದಕ್ಕೆ ನಾನು ನನ್ನೇ ಇಲ್ದೌದ ಬೆಳಕನ್ ಬುದಿ, ನಮ್ಮ ಹೊಟ್ಟೆ ಗೊತ್ತಾರ ಬೋಯ್ತಾಳೆ.
ನೀನು ಪುಕ್ಸಟ್ಟೆ ಮಾಡ್ಬಿಡಕನಪ್ಪ. ಈಗ ಹತ್ತು ರೂಪಾಯಿ ತಗೋತಿದ್ದೆ ಕೂಲಿ ಅಲ್ವಾ, ಹದಿನೈದು ರೂಪಾಯಿ ಮಾಡ್ತೀನಿ ಇನ್ನೆಲ್ಲ.
ಹಾ ಬುದಿ, ನಿಜವಾ ನಿಜವಾ ನೀವು ಹೇಳ್ತಾ ಇರೋದು?
ಉಕ್ಕಲ ನಾನೇ ಕೆಲ ಸುಳ್ಳು ಹೇಳನೆ, ಇರೋದನ್ನೇ ಮಾತಾಡೋದು ಕಲ ಈ ಪಟೇಲಪ್ಪ, ಇಲ್ದವ್ದು ನಾನು ಮಾತಾಡಕ್ಕಿಲ್ಲ. ನನಗೆ ಎಷ್ಟು ನೆಮ್ಮದಿ ಹಾಳು ಮಾಡಿದಳು ಅವಳು, ನೆಮ್ಮದಿ ಎಲ್ಲ ಹಾಳಾಗಿ ಅವಳು ಬೀದಿಗೆ ಬಂದು ನಿಂತ್ಕೊಳ್ಳೋಗಂಟ ನಂಗೆ ಸಮಾಧಾನ ಇಲ್ಲ ಕಲ. ಕಣ್ಣಿಗೆ ನಿದ್ದೆ ಹತ್ತುತ್ತಿಲ್ಲ ಕಲ ಕರಿಯ. ಆ ಥರ ಮಾಡ್ಬಿಟ್ಲಲ್ಲ ನನ್ನ ಪರಿಸ್ಥಿತಿಯ, ಆ ಥರ ಮಾಡ್ಬಿಟ್ಲಲ್ಲ ನನ್ನ ಪರಿಸ್ಥಿತಿಯ. ಹಾಂ, ನನಗೆ ಹೊಡೆಯಕ್ಕೆ ಬರ್ತಾಳೆ, ಚೌರ್ ಚೌರ್ಗೆಲ್ಲ ಹೊಡೆದ್ಲು ಕಲ. ನಾಲ್ಕು ಚೆನ್ನಾಗಿ ಗೊತ್ತಾದರೆ ಏನು ಅನ್ಕೊಳಕಿಲ್ಲ. ನನ್ನ ಪಟೇಲಪ್ಪನ ಹೆಸ್ರಿಗೆ ಬೆಲೆ ಇದ್ದದ ಇದದ ಹೇಳು. ಅತ್ತೆ ಕಣ ಬಡಿಯೋದ ಹೇಳ್ತಾ ಇರೋದು ನಿನಗೆ, ಅವಳು ನೆಮ್ಮದಿ ಹಾಳು ಮಾಡಬೇಕು ಅಂತ.
ಅಯ್ಯೋ ಬುಡಿ ಬುದಿ, ಇಷ್ಟು ಹೇಳಿದ್ರೆ ತಾನೆ ಇನ್ಯಾಕೆ ತಲೆಗೆಸ್ಕೊಂಡಿರಿ ನೀವು? ಕೆಲಸ ಆಯ್ತು ಅನ್ಕೊಳ್ಳಿ, ನಡೀರಿ. ನೀವು ಹದಿನೈದು ರೂಪಾಯಿ ಕೊಡ್ತೀನಿ ಅಂತ ಯಾವಾಗಂದ್ರು ಆಗ ನಿಮ್ಮ ಪಕ್ಷ ಸೇರ್ಕೊಬಿಟ್ಟೆ. ಅದೇನು ಬೇಕು ನಾನು ಹೇಳ್ತೀನಿ ಸುಳ್ಳ, ನೀವು ಹೇಳ್ದಂಗೆಲ್ಲ ಹ್ಞೂ ಅಂತೀನಿ. ಸರಿಯಾ ಬುದಿ?
ಇನ್ನೂ ಹೆಚ್ಚಾಗಿಸ್ಕೋಬೇಕಾರೆ ಅವಳು ಮಾತ್ರ ನೆಮ್ಮದಿಯಾಗಿರ್ಬಾರ್ದು ಕಲ. ನಾನು ನಿದ್ದೆಗೆಡ್ಸ್ಕೊಳ್ನ ನೆಮ್ಮದಿಯಾಗಿರಕ್ಕೆ ನಾನು ಮಾತ್ರ ಬಿಡಕ್ಕಿಲ್ಲ ಕಲ ಕರಿಯ.
ಸರಿ ಕಣ್ ಬುದಿ, ನೀವು ಇಷ್ಟು ಹೇಳಿದ್ರಲ್ಲ, ಇನ್ಮೇಲೆ ನೋಡ್ಕೊಳ್ಳಿ ಬುದಿ ನನ್ನ ಯಾವ ಕೆಲಸ ಮಾಡ್ತೀನಿ ಅನ್ಬಿಟ್ಟು ನೀವೇ ಸಬಾಸ್ ಅನ್ಬೇಕು, ಆ ಥರ ಮಾಡ್ತೀನಿ.
ಸರಿ ಕಲ ಕರಿಯ, ಆಯಿತು. ಅಲ್ಲ ಬಡ್ಡಿ ಐದ ನನಗೆ ಬಂದು ಕತ್ತಿಗೆ ಮುಚ್ಚು ಮಡ್ಗಿಯಾ ನೋಡ್ಕೊ, ಈ ಊರಿಂದಾನೇ ಓಡಿಸ್ತೀನಿ ನೀನ. ಹತ್ರ ಬಡ್ಡಿ ಐದನೇ ಪುಟಿ ನಿನ್ನೂ ಕಲಿಸ್ತೀನಿ ನೋಡು, ಹೆಂಗೆ ಕಲಿಸ್ತೀನಿ ಅಂದ್ಬಿಟ್ಟು. ಇನ್ನೇನಪ್ಪ ನೋಡಿ, ನನಗೆ ಮತ್ತೆ ನನಗೆ ಬುದ್ಧಿ ಕಲ್ಸಕ್ಕೆ ಬಂದರೆ ಈ ಊರು ಪಟೇಲಪ್ಪ ನಾನು. ಹಾಂ, ನನಗೆ ಚೌರ್ಗೆ ಹೊಡೆದ್ಲಲ್ಲ ಪುಟ್ಟಿ, ಸುಮ್ಮನೆ ಬಿಟ್ಟುಟಲ್ಲ ನಾನು. ಇವನು ನೋಡಕ್ಕಂಗ ಅವನೇ ನನಗೆ ಬಂದು ಕತ್ತಿಗೆ ಕತ್ತಿಗೆ ಮುಚ್ಚ ಮುಡ್ತಾ ಕುಂತವನಲ್ಲ.
ಈ ಪಟೇಲಪ್ಪನ ಎದುರು ಹಾಕೊಂಡ್ರೆ ಹೆಂಗ್ ಸಿಕ್ಸ್ ಅನ್ಭವಿಸ್ಬೇಕು ಅಂತ ಗೊತ್ತಾಗಬೇಕು ಹಂಗೆ. ಹಂಗೆ ಗೊತ್ತು ಮಾಡ್ತೀನಿ ಇಬ್ರಿಗೂ. ಸರಿರಪ್ಪ, ಹಂಗೆಯಾ ಡೈಲಿ ಇನ್ನು ಮುಂದೆ ಅದೇ ಚಾನಲ್ ಕೆಟ್ಟೋಗಿತ್ತು, ಸರಿಯಾಗಿತ್ತಿಲ್ಲ ಅಂತ ಹೇಳಿದ್ವಲ್ಲ, ಈಗ ಸರಿಯಾಗದೆ. ಇನ್ನು ಮುಂದೆ ಮೊದಲು ಬರ್ತಿದ್ವಲ್ಲ ಅದೇ ರೀತಿ ನಾಲ್ಕು ನಾಲ್ಕು ವೀಡಿಯೋಗಳು ಬರ್ತವೆ. ಬೆಳಿಗ್ಗೆ ಒಂಬತ್ತು ಗಂಟೆಗೊಂದು, ಆಮೇಲೆ ಬೆಳಿಗ್ಗೆ ಹನ್ನೊಂದುವರೆಗೊಂದು, ಮಧ್ಯಾಹ್ನ ಎರಡೂವರೆಗೊಂದು, ಹಂಗೆ ಸಂಜೆ ರಾತ್ರಿ ಎಂಟು ಗಂಟೆಗೊಂದು. ಸರಿ ಆಯ್ತಾ? ಹಳ್ಳಿ ಸೊಬಗಲ್ಲು ಅಷ್ಟೇ, ಮೊದಲು ಥರನೇ ಹತ್ತು ಗಂಟೆಗೆ ಒಂದು ವಿಡಿಯೋವು, ಒಂದು ಗಂಟೆಗೆ ಒಂದು ವಿಡಿಯೋ, ಮತ್ತು ನಾಲ್ಕು ಗಂಟೆಗೆ ಒಂದು ವಿಡಿಯೋವು, ಏಳು ಗಂಟೆಗೆ ಒಂದು ವಿಡಿಯೋ. ಮೊದಲು ಬರ್ತಿತ್ತಲ್ಲ, ಯಾರ್ಯಾರು ನೋಡಿದ್ರೆ ಅವ್ರಿಗೆ ಗೊತ್ತಿರ್ತದೆ ಮೊದಲು ಹೆಂಗೆ ಬರ್ತಿತ್ತು ಅಂದ್ಬಿಟ್ಟು. ಆ ಥರ ಪ್ರಸಾರ ಆಯ್ತವೆ. ದಯವಿಟ್ಟು ನೀವು ಹೆಚ್ಚು ಹೆಚ್ಚು ನೋಡಿ ನಮಗೆ ಸಪೋರ್ಟ್ ಮಾಡ್ರಪ್ಪ. ಹಂಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಸರಿನಾ? ಯಾವ್ದು ಮಾಡಿದ್ರು ಸರಿನೇ. ಹಂಗೆ ದಯವಿಟ್ಟು ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೆ ಹೆಚ್ಚು ನಿಮ್ಮ ಆಶೀರ್ವಾದ ಮಾಡಿ. ಬರೋರಾ? ನಮಸ್ಕಾರ ಕಣ್ರಪ್ಪ.